ರಾಜ್ಯ ಸರ್ಕಾರವು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಭಾವಚಿತ್ರ ಅನಾವರಣಗೊಳಿಸಿದ್ದು, ಧಾರವಾಡದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ನಳಿನಿ ಬೆಂಗೇರಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿ, ಬಸವಾದಿ ಶರಣರ ವಿಚಾರಗಳನ್ನು ಪ್ರತಿಯೊಬ್ಬರು ಅರಿತು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಯಶಸ್ಸು ಸಾಧಿಸಬೇಕು ಎಂದು ತಿಳಿಸಿದರು.
ವಚನ ಹಾಡ್ರಿ.
ದೇವಿ ದೇಹಿ ನೋ ಬಲಂ ಧೈರ್ಯ ವೀರ್ಯ ಸಂಬಲಂ. ದೇವಿ ದೇಹಿ ನೋ ಬಲಂ ಧೈರ್ಯ ವೀರ್ಯ ಸಂಬಲಂ. ರಾಷ್ಟ್ರಮಾನವರ್ಧನಾಯ ಪುಣ್ಯಕರ್ಮ ಕೌಶಲಂ. ರಾಷ್ಟ್ರಮಾನವರ್ಧನಾಯ ಪುಣ್ಯಕರ್ಮ ಕೌಶಲಂ. ಚಂಡಮುಂಡನಾಶಿನಿ ಬ್ರಹ್ಮಶಾಂತಿವರ್ಷಿಣಿ. ಚಂಡಮುಂಡನಾಶಿನಿ ಬ್ರಹ್ಮಶಾಂತಿವರ್ಷಿಣಿ.
ಫೋಟೋ ಅಷ್ಟಲ್ಲ.
ತೇಜೋಶಾಂತಿ ಜಾತಕಾ ಶಮಾಸು ದುಃಖಯಾಮಿನಿ. ತೇಜೋಶಾಂತಿ ಜಾತಕಾ ಶಮಾಸು ದುಃಖಯಾಮಿನಿ. ವಾತು ಧರ್ಮ ಭಾಸ್ಕರಂ ಸತ್ಯ ಶೌರ್ಯ ಭಾಸ್ಕರಂ. ಆದಿಶಕ್ತಿ ಪುಷ್ಟಮಸ್ತು ಭಾರತಂ ಸಮುಜ್ಜ್ವಲಂ. ದೇವಿ ದೇಹಿ ನೋ ಬಲಂ ಧೈರ್ಯ ವೀರ್ಯ ಸಂಬಲಂ.
ನುಡಿದರೆ ಮುತ್ತಿನ ಹಾರದಂತಿರಬೇಕು. ಎಲ್ಲರೂ ಹೇಳಿ. ನುಡಿದರೆ ಹಾರದಂತಿರಬೇಕು. ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ನುಡಿದರೆ ಲಿಂಗ ಮೆಚ್ಚಿ ಅಹುದೆಂದೆನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನೆಂತ ಒಲಿಯನಯ್ಯ. ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ.